2024-25ನೇ ಶೈಕ್ಷಣಿಕ ಸಾಲಿನ ಶೈಕ್ಷಣಿಕ ಚಟುವಟಿಕೆಗಳು ಇಂದಿನಿಂದ ಪ್ರಾರಂಭವಾಗುತ್ತವೆ. ನಮ್ಮ ಶಿಕ್ಷಣ ಇಲಾಖೆಯ ಹೊಸ ನಿರ್ದೇಶನದಂತೆ ಈ ವರ್ಷ ಶೈಕ್ಷಣಿಕ ಬಲವರ್ಧನೆ ವರ್ಷ. ನಿಮ್ಮ ಶಿಕ್ಷಣವನ್ನು ಇನ್ನಷ್ಟು ಉತ್ತಮೀಕರಿಸಲು ಇದೊಂದು ನಿಮ್ಮ ಗುಣಾತ್ಮಕ ಶಿಕ್ಷಣವನ್ನು ಬಲವರ್ಧಿಸುವಂತ ಈ ಒಂದು ಶೈಕ್ಷಣಿಕ ವರ್ಷಕ್ಕೆ ಎಲ್ಲರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ನಗುಮೊಗದ ಪುಟಾಣಿಗಳು ಬಂದಿದ್ದೀರಿ. ನಿಮ್ಮೆಲ್ಲರನ್ನು ಪ್ರೀತಿಪೂರ್ವಕವಾಗಿ ಈ ಶಾಲೆ ಪರವಾಗಿ, ಶಾಲಾ ಶಿಕ್ಷಕರ ಪರವಾಗಿ, ಶಾಲಾಭಿವೃದ್ಧಿ ಸಮಿತಿ ಪರವಾಗಿ, ಎಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತಿಸ್ತಾ ಕಾರ್ಯಕ್ರಮವನ್ನು ನಾವೀಗ ದೇವರ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸ್ತಿದ್ದೇವೆ. ಎಲ್ಲರೂ ಎದ್ದು ನಿಂತು ಪ್ರಾರ್ಥನೆ
ಶ್ರೀನಾರಾಯಣನಿ ಪುರುಷೋತ್ತಮ ಗುರುನಿ ಸಿದ್ಧ ಬುದ್ಧನಿ ಸ್ಕಂದ ವಿನಾಯಕ ಸವಿತಾ ಪಾವಕನಿ, ಸವಿತಾ ಪಾವಕನಿ. ಬ್ರಹ್ಮಮಜ್ಜನಿ ಯೌವಶಕ್ತಿನಿ ಯೇಸು ಪಿತಾ ಪ್ರಭುನಿ ರುದ್ರ ವಿಷ್ಣುನಿ ರಾಮಕೃಷ್ಣನಿ ರಹಿ ಮಾತಾವೋನಿ, ರಹಿ ಮಾತಾವೋನಿ. ವಾಸುದೇವನಿ ವಿಶ್ವರೂಪನಿ ಚಿದಾನಂದ ಹರಿಣಿ ಅದ್ವಿತೀಯನಿ ಅಕಾಲ ನಿರ್ಭಯ ಆತ್ಮಲಿಂಗ ಶಿವನಿ, ಆತ್ಮಲಿಂಗ ಶಿವನಿ. ಓಂ ತಸ್ಸ ಶ್ರೀನಾರಾಯಣನಿ ಪುರುಷೋತ್ತಮ ಸಿದ್ಧ ಬುದ್ಧನಿ ಸ್ಕಂದ ವಿನಾಯಕ ಸವಿತಾ ಪಾವಕನಿ, ಸವಿತಾ ಪಾವಕನಿ.
25ನೇ ಸಾಲಿನ ಈ ಶೈಕ್ಷಣಿಕ ವರ್ಷಕ್ಕೆ ಎಲ್ಲರಿಗೂ ಶುಭ ಆರಂಭವಾಗಿದೆ. ಎಲ್ಲರಿಗೂ ವಂದನೆಗಳು. ಮತ್ತು ವಿದ್ಯಾರ್ಥಿಗಳಿಗೆ, ಯಾಕಂದರೆ ನಮ್ಮ ಶಾಲೆಯನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ. ಇನ್ನು ನಿಮ್ಮ ಸ್ನೇಹಿತರಿಗೆ ಹೇಳಿ ನಮ್ಮ ಶಾಲೆಯನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ. ಅದಕ್ಕೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ನನ್ನ ಸಹೋದ್ಯೋಗಿ ಮಿತ್ರರೇ ಮತ್ತು SDMCಯ ಸದಸ್ಯರಾದಂತಹ ಪ್ರಮೀಳಾ ಮೇಡಮ್ ಇವರಿಗೂ ಕೂಡ ವಂದನೆಗಳು. ಮಕ್ಕಳೇ, ನಿಮಗೆ ಗೊತ್ತಿದೆ, ಇವತ್ತು ಶಾಲಾ ಪ್ರಾರಂಭವಾಗಿದೆ. ನಿಮಗೆ ಇವತ್ತು ಪುಸ್ತಕಗಳನ್ನು ಕೊಡ್ತಾರೆ, ತೆಗೆದುಕೊಳ್ಳಿ. ಬರೆಯುವ ಪುಸ್ತಕವನ್ನು ಈಗಾಗಲೇ ನಾವು ಹೇಳಿದ್ದೇವೆ ತಗೊಳ್ಳಿಕ್ಕೆ, ಅದೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ.
ಹಾಗಾಗಿ ಶಾಲೆ ಎಂಬುದು ಒಂದು ಶಿಸ್ತಿನ ಒಂದು ಕೊಠಡಿ ಇದ್ದಂತೆ. ನೀವೆಲ್ಲರೂ ಒಳ್ಳೆ
ಗರ್ಲ್ ಇದೆ ಯೂನಿಫಾರ್ಮ್ ಅಲ್ಲ.
ಬಾ, ನೀನು ಬಾ. ಹಾ? ಹಾ, ಯೂನಿಫಾರ್ಮ್ ಸರ್.